ನಮಸ್ಕಾರ. ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಜೆನ್ಯೂನ್ ಕಂಟೆಸ್ಟೆಂಟ್ ಅನ್ನೋ ವಿಚಾರದಲ್ಲಿ ಹೆಚ್ಚು ಮಾರ್ಕ್ಸ್ ಅನ್ನ ಗಳಿಸಿದ್ದು Varthur Santhosh ಅವರು. ಹಳ್ಳಿಕಾರ್ ದೇಸಿ ತಳಿಯ ಬಗೆಗೆ ಇವ್ರಿಗೆ ವಿಶೇಷವಾದಂತಹ ಪ್ರೀತಿ. ಈ ರಾಸುಗಳ ಸಂರಕ್ಷಣೆಯಲ್ಲಿ ತೊಡಗಿಸಿಕೊಂಡಿರುವಂತಹ ಅಪ್ಪಟ ರೈತ ಹಳ್ಳಿಕಾರ್ ಒಡೆಯ Varthur Santhosh ಅವರು ನಮ್ ಜೊತೆ ಇದ್ದಾರೆ. ಅವರೊಂದಿಗಿನ ಈ ಮಾತುಕತೆಗೆ ನಿಮ್ಗೆಲ್ಲ ಸ್ವಾಗತ. ನಮಸ್ತೆ.
ಹಾಂ, ನಮಸ್ಕಾರ madam.
Big boss final final ವರೆಗೂ ಫಿನಾಲೆವರೆಗೂ ಜರ್ನಿಯನ್ನ ಪೂರ್ಣಗೊಳಿಸಿದ್ದಕ್ಕಾಗಿ ಮೊದಲನೇದಾಗಿ ನಿಮ್ಗೆ ಅಭಿನಂದನೆಗಳು.
Thanks madam.
ಆ, ನೀವು ಹಳ್ಳಿಕಾರ್ ದೇಸಿ ತಳಿಯ ತಳಿಯ ಬಗೆಗೆ ಕೆಲಸ ಮಾಡ್ತಾ ಇದ್ರಿ ಅಂತ ಬ ಮೊದಲೇ ಹಲವಷ್ಟು ಜನರಿಗೆ ಗೊತ್ತಿತ್ತು. ಆದ್ರೆ ಬಿಗ್ ಬಾಸ್ ಅನ್ನುವಂಥದ್ದು ಈ ನೆಲೆಯಲ್ಲಿ ಅದ್ರ ಬಗೆಗೆ ಕಾಳಜಿಯನ್ನ, ಜಾಗೃತಿಯನ್ನ ಮೂಡಿಸೋದಕ್ಕೆ ನಿಮ್ಗೆ ಒಂದು ಪ್ಲಾಟ್ಫಾರ್ಮ್ ಅನ್ನ, ಸಮರ್ಥವಾಗಿರುವಂತಹ ವೇದಿಕೆಯನ್ನ ಒ- ಒದಗಿಸ್ಕೊಡ್ತು ಅಂತ ಅನ್ಸುತ್ತೆ. ಈ ನೆಲೆಯಲ್ಲಿ ನಿಮ್ಗೆ ಬಿಗ್ ಬಾಸ್ ವೇದಿಕೆ ಎಷ್ಟು ಅನುಕೂಲ ಆಯ್ತು ಅಂತ ಅನ್ಸುತ್ತೆ?
ಮೇಡಮ್, ನಾನು ಬಿಗ್ ಬಾಸ್ಗೆ ಹೋಗೋಕೇನೆ ನನಗೆ ಮೇಯ್ನು ಕಾರಣನೇ ನಮ್ಮ ಹಳ್ಳಿ ಕಾರಣ ನಾನು ದೊಡ್ಡ ವೇದಿಕೆನಲ್ಲಿ ತಿಳಿಸ್ಬೋದು ಅನ್ನೋದಕ್ಕೆ. ಯಾಕಂತಂದರೆ ಒಂದು ಸೋಷಿಯಲ್ ಮೀಡಿಯಾನಲ್ಲಿ ಎಲ್ಲೋ ಒಂದು ಹತ್ತು ಜನಕ್ಕೆ, ಎಲ್ಲೋ ಒಂದು ಸಾವಿರ ಜನಕ್ಕೆ, ಎಲ್ಲೋ ಒಂದು ಲಕ್ಷ ಜನಕ್ಕೆ ತಲುಪ್ತಾ ಇದ್ದಿದ್ದು ಕೋಟ್ಯಾಂತರ ಜನಕ್ಕೆ ತಲುಪೋ ವೇದಿಕೆ ಅದು ಅಂತ ನನಗೆ ಮುಂಚೆನೇ ಅದ್ರ ಬಗ್ಗೆ ನನಗೆ ಅರಿವಿತ್ತು. ಅದರಲ್ಲೂ ಏಳು ಕೋಟಿ ಜನದಲ್ಲಿ ಹದಿನೇಳು ಕಂಟೆಸ್ಟೆಂಟಲ್ಲಿ ನಾನು ಒಬ್ಬ ಅಂತಂದವಾಗ ಬಿಗ್ ಬಾಸ್ ಹೋಗ್ತಾ ಇದ್ದೀನಿ ಅಂದವಾಗಲೇ ನಾನು ಗೆದ್ಬಿಟ್ಟೆ.
ಹ್ಮ್
ಅದಾದಮೇಲೆ ನಡೆದ ಘಟನೆಗಳೆಲ್ಲ ಇತಿಹಾಸ ನೆನೆ ಹೇಳ್ಬೇಕು. ನಮ್ಮ ತುಕಾಲಿ ಚೆನ್ನಾಗಿ ಹೇಳ್ತಾರೆ, Varthur Santhosh ಹೊರಟ್ರೆ ಜಾತ್ರೆ ನಿಂತ್ರೆ ಚರಿತ್ರೆ ಅಂತ.
ಹ್ಮ್ ಹ್ಮ್
ಅದು ಹಂಗೆ ನಡೆದ್ಬಿಡ್ತು ಮೇಡಮ್. ಅದಕ್ಕೆ ಬಿಗ್ ಬಾಸು ನನಗೆ, ನಾನು ಅದ್ರ ಒಂದು ಒಂದು ಸಪ್ರೇಟ್ ರೆಸ್ಪೆಕ್ಟೇ ಇದೆ ನನ್ನ ಲೈಫಲ್ಲಿ. ಬಿಗ್ ಬಾಸ್ ಅನ್ನೋ ಪಾತ್ರ ಅದು ನನ್ನ ಒಂದು ಸಾಧನೆಗೆ ಒಂದು ಬಲಗೈಗೆ ಬಲಗೈಯ ಕೊಟ್ಕೊಂಡು ಕರ್ಕೊಂತು ಅಂತ ನಾನು ಹೇಳ್ತೀನಿ
ಹ್ಮ್ ಆ, ಈ ರಾಸುಗಳನ್ನ ನೀವು ಬಹಳ ಪ್ರೀತಿಯಿಂದ ಸಾಕಿರ್ತೀರಾ. ಆ, ಇವುಗಳ ಜೊತೆಗೆ ನಿಮ್ಗೆ ಅಟ್ಯಾಚ್ಮೆಂಟ್ ಇದ್ದೇ ಇರುತ್ತೆ, ಅವುಗಳಿಗೂ ನಿಮ್ ಬಗ್ಗೆ ಅಟ್ಯಾಚ್ಮೆಂಟ್ ಬೆಳ್ದೇ ಬೆಳ್ದಿರುತ್ತೆ. ಆ, ಮೂರುವರೆ ತಿಂಗಳು ಸತತವಾಗಿ ಇವುಗಳನ್ನ ಬಿಟ್ಟಿರೋದಕ್ಕೆ ನಿಮಗೆ ಹೇಗ್ ಅನ್ನಿಸ್ತಾ ಇತ್ತು? ಏನ್ ಅನ್ನಿಸ್ತಾ ಇತ್ತು ಬಿಗ್ ಬಾಸ್ ಮನೇಲಿದ್ದಾಗ?
ಮೇಡಮ್. ನಾನು ಎಲ್ಲಾದ್ರೂ ವೇದಿಕೆ ಸಿಕ್ಕಿದ್ರೆ ನಾನು ನಮ್ಮ ಹಳ್ಳಿಕಾರ ಬಗ್ಗೆನೇ ನಾನು ಹೇಳೋದು, ಮತ್ತು ಅದ್ರದ್ದೊಂದು ಅಟ್ಲೀಸ್ಟ್ ಒಂದು ಫೋಟೋ ಹಾಕ್ಬಿಡ್ರಿ ಆ ಟಿ ವಿನಲ್ಲಿ ಅಂತ ನಾನು ಕೇಳ್ಕೊಂಡಿದ್ದೆ.
ಹಾ.
ಓರಿಗಳು ತರಿಸ್ಬೇಕು ಅಂತ ಕೇಳಿದೆ. ಅದು ಮೋಸ್ಟ್ಲಿ ಏನೋ ಇವಾಗ ಅದು ಯಾವ್ದ್ಯಾವ್ದೋ ಸಂಘಗಳು ಅವರು ಇವರು ಅಪೋಸ್ ಮಾಡ್ತಾರೆ ಅಂತಂದರು.
ಹ್ಮ್ ಹ್ಮ್
ಅಟ್ಲೀಸ್ಟ್ ಒಂದು ಫೋಟೋನಾದರೂ ಹಾಕ್ಬಿಟ್ಟಿದ್ರೆ ನನಗೆ ಫುಲ್ಫಿಲ್ ಆಗೋಗ್ತಾ ಇತ್ತು.
ಹ್ಮ್
ಆ ಕಾರಣಕ್ಕೆ ಅದ್ರಲ್ಲಿ ಏನು ಫುಲ್ಫಿಲ್ ಆಗಿಲ್ಲ ಅನ್ನೋ ಕಾರಣಕ್ಕೇನೆ ಬಿಗ್ ಬಾಸ್ ಅವ್ರನ್ನೇ ನಾನು ಕರೆಸ್ತಾ ಇರೋದು, ಸುದೀಪ್ ಅಣ್ಣನ್ನ, ನಮ್ಮ ಹಳ್ಳಿಕಾರ್ ರೇಸ್ಗೆ.
ಹ್ಮ್ ಆ ಬಿಗ್ ಬಾಸ್ ಅಲ್ಲಿ ಆ, ನಾವೆಲ್ಲ ನೋಡ್ದ ಹಾಗೆ ನಿಮ್ಗೆ ಅಮ್ಮ ಅಂದ್ರೆ ತುಂಬಾ ಅದೊಂದು ಎಮೋಷನ್. ಆ, ಒಂದ್ ಹಂತದಲ್ಲಿ ಮನೆಯಿಂದ ಆಚೆ ಹೋಗ್ಬಿಡ್ಬೇಕು ಅಂತ ಅನ್ಕೊಂಡಿದ್ರಿ. ಆಮೇಲೆ ನಿಮ್ಮಮ್ಮ ಬಂದ್ ಹೋದ್ಮೇಲೆ ನೀವು ಸಮಾಧಾನ ಆದ್ರಿ. ಆ ಅಮ್ಮನ್ ಬಗ್ಗೆಗೆ ಮಾತಾಡ್ಬಹುದಾ?
ಮೇಡಮ್, Varthur Santhosh ನಮ್ಮ ತಾಯಿ ಇಲ್ಲ ಅಂದಿದ್ರೆ ಇಷ್ಟು ಬೆಳೆಯೋಕ್ಕೂ ಆಗ್ತಾ ಇರಲಿಲ್ಲ. ನಾನು ಜನ್ಮ ಕೊಟ್ಟಿರೋದೇ ನಮ್ಮ ತಾಯಿ.
ಅದರಲ್ಲಿ ಅದೇ ಎಲ್ಲರೂ ಹೇಳ್ತಾರಲ್ಲ, ನಡೆದಾಡೋ ದೇವರು ಅಂತಂದರೆ ಪ್ರಪ್ರಥಮ ಪ ಒಂದು ಗುರು ಸ್ಥಾನದಿಂದ ಹಿಡಿದು ಎಲ್ಲನೂ ತಾಯಿನೇ. ನಮ್ಮ ತಾಯಿ ಅದರಲ್ಲೂ ಮಗನೇ ನೀನು ಚೆನ್ನಾಗಿರ್ಬೇಕು, ನೀನು ಚೆನ್ನಾಗಿರ್ಬೇಕು, ನೀನು ಚೆನ್ನಾಗಿರ್ಬೇಕು, ನೀನು ಚೆನ್ನಾಗಿರ್ಬೇಕು, ನೀನು ಎಲ್ಲರೂ ಹೇಳೋರು ಇವ್ನು ದನ ಕಟ್ಕೊಂಡು ದುಡ್ಡು ಹಾಳು ಮಾಡ್ತಾನೆ, ಎಲ್ಲ ಬಿ ಬೇಕಾದಂಗೆ ಖರ್ಚು ಮಾಡ್ತಾನೆ, ಪೋಲ್ ಮಾಡ್ತಾನೆ ಅಂದರೆ ನಮ್ಮ ತಾಯಿ ಒಂದು ಹೇಳಿದ್ದು, ನನ್ನ ಮಗನಿಗೆ ಏನು ಇಷ್ಟನೋ ಅವ್ನು ಮಾಡಲಿ ಅಂತ ಹೇಳಿ ನಾನು ಇಲ್ಲೋರ್ಗೂ ನನ್ನ ಸಾಧನೆ ಏನೇ ಮಾಡಿದ್ರು ಅದೆಲ್ಲ ನಮ್ಮ ತಾಯಿಗೆ ಸೇರ್ಬೇಕು ಮೇಡಮ್. ಅದು ಎರಡು ಮಾತಿಲ್ಲ. ಅದು ಬಿಗ್ ಬಾಸ್ ಒಳಗಡೆ ಬಂದಾಗ ನೋಡಿರೋ ದೃಶ್ಯ ಕೇ ನೋಡ್ಕೊಂಡು ನೀವು ಕೇಳ್ತಾ ಇದ್ದೀರಾ. ನಮ್ಮಮ್ಮ ಇಲ್ದಿರೋ ಹೋದ್ರೆ Varthur Santhosh ಝೀರೋ, ಅದು ಹೇಳ್ಬಲ್ಲೆ ಮೇಡಮ್.
ನೋಡಿ, ಎರಡು ತಾಯಿಯರ ಆಶೀರ್ವಾದ ಮುಖ್ಯವಾಗಿ. ಮೊದಲನೇದು ಆ ನಮ್ಗೆ ಜನ್ಮ ಕೊಟ್ಟು ಎದೆ ಹಾಲು ಕೊಡೋ ತಾಯಿ, ಇನ್ನೊಂದು ನಾವು ಹುಟ್ಟಿದಾಗಿಂದ ಆ ನಾವು ಕೊನೆವರ್ಗುನು ಹಾಲು ಉಣ್ಸೋ ಅಂತ ತಾಯಿ ಗೋವು.
ಹೌದು ಹೌದೌದು ಮೇಡಮ್.
ಎರಡು ಜನರ ಆಶೀರ್ವಾದನು ನಿಮಗ್ ಬಹಳ ಚೆನ್ನಾಗಿದೆ ಅಂತ ಕಾಣಿಸುತ್ತೆ.
ಆಮೇಲೆ ಜನತೆ ನನಗೆ ಮಾಡಿರೋ ಸಪೋರ್ಟ್ಕ ನಾನು ಯಾವತ್ತೂ ಚಿರಋಣಿ. ಅದರಲ್ಲಿ ಕೆಲವ್ರು ಬಂದು ಹೇಳ್ತಾ ಇದ್ರೆ ಇಷ್ಟು ನಾ ಪ್ರೀತಿಸ್ತಾರ ಅಂತದೆ. ನಾನು ಅಲ್ಲಿ ಒಳಗಡೆ ಹತ್ಕೊಂಡ್ರೆ ಒಳಗಡೆ ಹತ್ತಿ ಹೊರಗಡೆ ಹತ್ತಿದ್ದಾರೆ. ಗೆದ್ದಿದ್ದೀನಿ ಮೇಡಮ್, ಗೆದ್ದಿದ್ದೀನಿ. ಕಪ್ ಬಂದಿಲ್ಲ ಅಷ್ಟೇ. ನನಗೆ ಅವಶ್ಯಕತೆ ಏನು ಬಿಗ್ ಬಾಸ್ ನನಗೆ ಕೊಟ್ಟಿದ್ರೋ ನಾನು ಅಷ್ಟು ನನ್ಗೆ ಒಳ್ಳೇದಾಗೈತೆ ಅಂತ ನಾನು ಹೇಳ್ತೀನಿ ಮೇಡಮ್.
ಆ ಬಿಗ್ ಬಾಸ್ ಸ್ಪರ್ಧೆ ಸಂದರ್ಭ ಸಂದರ್ಭದಲ್ಲಿ ಒಂದು ಅನಿರೀಕ್ಷಿತ ಸಂದರ್ಭದಲ್ಲಿ ನೀವು ಮನೆಯಿಂದ ಹೊರಗಡೆ ಹೋಗ್ಬೇಕಾಗ್ ಬಂದಂತಹ ಸಂದರ್ಭ ಬಂತು. ಮತ್ತೆ ನೀವು ವಾಪಸ್ ಬಂದ್ರಿ, ನೀವು ಸ್ವಲ್ಪ ಡಿಸ್ಟರ್ಬ್ ಆದಂಗಿತ್ತು. ಆ ಸಂದರ್ಭದಲ್ಲಿ ನಿಮ್ಗೆ ಆ, ತುಕಾಲಿ ಮತ್ತೆ ತನಿಷಾ ಅವರು ಬಹಳಷ್ಟು ಸಮಾಧಾನದ ಮಾತುಗಳನ್ನ ಹೇಳಿದ್ರು. ಆ ಸಮಾಧಾನದ ಮಾತುಗಳು ನಿಮ್ಗೆ ಎಷ್ಟು ಮುಖ್ಯ ಆಯ್ತು ಅಂತ ಅನ್ಸುತ್ತೆ?
ಮೇಡಮ್ ಪಾಪ ಅವರು ಕಾಲ್ಗೆಲ್ಲ ಬಿದ್ದು ಕೇಳ್ಕೊಂತವ್ರೆ ತುಕಾಲಿ ಅವರು, ಮತ್ತು ತನಿಷಾ ಅಂತೂ ಸೊ ಹೊರ್ತು ಏನು ನೀನು ಮಾಡ್ತಾ ಇರೋದು ಅಂತ ಕೇಳ್ದಾಗ ಗದ್ರಿದ್ದೀನಿ ನಾನು. ಅಂದರೆ ನನ್ಗೆ ಅಲ್ಲಿ ಒಳಗೆ ಇರೋಕ್ಕೆ ಯಾಕೆ ಆಗಿಲ್ಲ ಅಂದ್ರೆ ಮೇಡಮ್, ನನ್ನ ಜನಕ್ಕೆ ನಾನು ಒಂದು ಅಟ್ಲೀಸ್ಟ್ thanks ಕೂಡ ಹೇಳಕ್ಕೆ ನನಗೆ ಅವಕಾಶ ಸಿಕ್ಕಿಲ್ಲ. ನಾನೆಲ್ಲ ಒಳಗಡೆ ಬಂದು ನಾನು ಆರಾಮಾಗಿ ಇದ್ಬಿಟ್ಟಿದ್ದೀನಿ. ಅವರು ನನಗೆ ಕಷ್ಟ ಬಿದ್ದವ್ರಿಗೆ ನಾನು ಏನು ಹೇಳ್ದಂಗೆ ಆಯಿತು, ಅವ್ರ ಜೊತೆ ಹೋಗಿ ಸೇರಿ ಬೆರ್ತ್ಬಿಟ್ರೆ ಸಾಕು ನನ್ಗೆ ಅನ್ಸ್ಬಿಟ್ಟಿತ್ತು ಮೇಡಮ್. ಆ ಕಾರಣಕ್ಕೆ ನಾನು ಹಾಗೆ ಮಾಡಿದ್ದು. ಆಮೇಲೆ ನಮ್ಮ ತಾಯಿಯವ್ರು ಬಂದು ಹೇಳ್ರು, ಕಂದ ಅವರೆಲ್ಲ ಓಟ್ ಹಾಕ್ತಾ ಇರೋದು ಏನಕ್ಕೆ, ನೀನು ಒಳಗೆ ಇರ್ಬೇಕಂತಪ್ಪ, ನೀನು ಒಳಗೆ ಇರ್ಬೇಕಂತ ಅವ್ರು ಓಟ್ ಹಾಕಿದ್ರೆ ನೀನು ಹೊರಗಡೆ ಬರ್ತೀನಿ ಅಂದರೆ ಈ ಅರ್ಥ ಇರ್ತದ, ಅವ್ರಿಗೆ ಏನು ಕೊಟ್ಟಂಗೆ ಆಯಿತು ಅಂದವಾಗ ಅವ್ರು ಯಾವತ್ತಕ್ಕೆ ಅವ್ರಿಗೆ ಇಷ್ಟ ಇಲ್ಲ ವಾಪಸ್ ಕರ್ಕೊತಾರೆ, ನೀನು ಅಲ್ಲೋರ್ಗೂ ಇರ್ಬೇಕಂದ್ರು ಆಯ್ತಮ್ಮ ಅಂತ ಅಂದ್ಬಿಟ್ಟು ನಾನು ಆಮೇಲೆ ಸಮಾಧಾನ ತಗೊಂಡ್ಬಿಟ್ಟೆ ಮೇಡಮ್.
ಆ ಬಿಗ್ ಬಾಸ್ ವಿನ್ನರ್ ಕಾರ್ತಿಕ್ ಅವರು ಮತ್ತೆ ಫಸ್ಟ್ ಮತ್ತೆ ಸೆಕೆಂಡ್ ರನ್ನರ್ ಅಪ್ ಸಂಗೀತಾ ಮತ್ತು ಆ, ಪ್ರತಾಪ್ ಅವ್ರ ಬಗ್ಗೆಗೆ ಹೇಳೋದಾದ್ರೆ, ಅವರ ಸಕ್ಸಸ್ ಬಗ್ಗೆಗೆ ಹೇಳೋದಾದ್ರೆ ನೀವ್ ಏನ್ ಹೇಳ್ತೀರಾ?
ಅವರು ಅವ್ರ ಆಟ ಅವ್ರು ಆಡವ್ರೆ, ಅಲ್ಲೋರ್ಗೂ ಬಂದವ್ರೆ.
ಹ್ಮ್
ಟಾಪ್ ಸಿಕ್ಸಲ್ಲಿ ಏನು ಕಂಟೆಸ್ಟೆಂಟ್ಸ್ ಇದ್ರು ಆರು ಜನನು ಗೆದ್ದವ್ರೆ ಬಿಗ್ ಬಾಸ್ನ. ಕಪ್ಪು ಒಬ್ರು ತಗೊಂಡೋಗಿರ್ಬೋದು, ಅದರಲ್ಲಿ ಎರಡು ಮಾತಿಲ್ಲ, ಆರು ಜನನು ವಿನ್ನರ್ಸ್ ಅಷ್ಟೇ ಹೇಳ್ತೀನಿ ಮೇಡಮ್.
ಹ್ಮ್
ಯಾಕಂತಂದ್ರೆ ಆ ಆರು ಕಂಟೆಸ್ಟೆಂಟ್ ಒಬ್ಬೊಬ್ರದ್ದು ಒಬ್ಬೊಂದು ವಿಭಿನ್ನವಾದಂಥ ಕೊಡುಗೆಗಳೈತೆ. ಒಂದು ಬಿರಿಯಾನಿನಲ್ಲಿ ಮಾಂಸದ ಪಾತ್ರ ಎಷ್ಟು, ಅಕ್ಕಿ ಪಾತ್ರ ಎಷ್ಟು, ಎಲ್ಲ ಮಾಡಿಬಿಟ್ಟು ಉಪ್ಪೇ ಇಲ್ದಿರೋ ಹೋದ್ರೆ ಬಿರಿಯಾನಿ ಅನ್ಸ್ಕೊಂತದ. ಹಂಗೆ ಬಿಗ್ ಬಾಸಲ್ಲಿ ಆರು ಕಂಟೆಸ್ಟೆಂಟ್ ಇಲ್ಲ ಅಂತಂದರೆ ಆ ಬಿಗ್ ಬಾಸಲ್ಲಿ ಅಷ್ಟು ಪರಿಪೂರ್ಣ ಆಗ್ತಾ ಇರಲಿಲ್ಲ ಅಂತ ನಾನು ಹೇಳ್ತೀನಿ. ಆರು ಜನನು ಗೆದ್ದಿದ್ದೀವಿ
ಬಿಗ್ ಬಾಸ್ ಮನೇಲಿ varthursantosh ಅವ್ರಿಗೆ ಬೀನ್ ಬಗ್ಗೆ ಬಹಳ ಅಟ್ಯಾಚ್ಮೆಂಟ್ ಇತ್ತು ಅಂತ ಹೇಳ್ಬಿಟ್ಟು, ಈ ಅಟ್ಯಾಚ್ಮೆಂಟ್ ರಹಸ್ಯ ಏನು ಅಂತ?
ಮೇಡಮ್. ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಒಂದು ವಾರ ನಾವು ಮೇಲೇನೆ ಹೋಗೋಕ್ಕಾಗ್ತಾ ಇರಲಿಲ್ಲ. ಅದು ಒಂಥರ ನಮ್ಮ ಕನಸಿನ ಲೋಕ ಥರ ಕಾಣಿಸ್ತಾ ಇತ್ತು.
ಹ್ಮ್
ಓ, ಈ ಬಾಲ್ಕನಿಗೆ ನಾವು ಹೋಗ್ತೀರಾ ಹೋಗ್ತೀರಾ ಅಂತ. ಒಂದು ವಾರ ಆದ್ಮೇಲೆ ಸ್ಟಾರ್ಟ್ ಆಯಿತು. ಅದಕ್ಕೆ ಮುಂಚೆ ಎಲ್ಲ ಹೋಗಿ ಅಲ್ಲಿ ಅಗ್ರಿಮೆಂಟ್ಗಳು ಹಾಕೊಂಡಿದ್ರು, ಇದು ನನ್ನ ಜಾಗ, ಇದು ನನ್ನ ಜಾಗ ಅಂತ. ಗೊತ್ತೋ ಗೊತ್ತಿಲ್ದಿರೋನ ಅಲ್ಲಿ ಹೋಗಕ್ಕೂ ಕೆಲವರು ವರ್ತೂರವ್ರವ್ರ ತುಕಾಲಿ ಅವರ, ಅಯ್ಯೋ ಬೇಡಪ್ಪ ಅವ್ರನ್ನ ಕೇಳ್ಕೊಂಡು ಹೋಗೋಣ, ಅಯ್ಯೋ ಸ್ವಲ್ಪ ಹೊತ್ತು ಇದ್ ಇದ್ಬಿಟ್ಟು ಬರ್ತೀರಿ ಮೇಲೆ ಅಂತ ಹಂಗಾಗೋಯ್ತು.
ಹ್ಮ್
ವಿಚಾರ ಏನಂತಂದ್ರೆ ನಾವು ಅಲ್ಲಿ ಮಾತಾಡಿದ್ದು ಅದು ಎಷ್ಟು ಮಟ್ಟಕ್ಕೆ ತಲುಪೈತೆ ಅಂತಂದ್ರೆ ಅದು ಹೇಳಕ್ ಸಾಧ್ಯ ಇಲ್ಲ. ಮತ್ತೆ ಅಲ್ಲಿ ನಾವು ಏನು ಮಾತಾಡ್ತಾ ಇದ್ರಿ ಅಂತಂದ್ರೆ ಅಲ್ಲದ್ದೇ ಮಾತಾಡ್ತಾ ಇದ್ರಿ. ಸಮಯ ಸಿಕ್ಕಿದಾಗ ನಮ್ಮ ನಮ್ಮ ವಿಚಾರಗಳು ಹಂಚ್ಕೊಂತ ಇದ್ರಿ. ನಮ್ಗೆ ಆಮೇಲೆ ಅರಿವಾಗಿದ್ದು ಹೊರಗಡೆಯಿಂದ ಜನ ಬಂದು ನಿಮ್ಮ ಬೀನ್ ಬ್ಯಾಗು ನಿಮ್ಮ ಕ್ಯಾ ಬಾಲ್ಕನಿ ಅಂದಾಗ ಓ ಇದಿಷ್ಟು ರೀಚ್ ಆಗೈತೆ ಅಂತ ನಮ್ಗೆ ಗೊತ್ತಾಗಿದ್ದು ಅವಾಗ್ಲೇನೆ. ಅದ್ರ ಒಂದು ಗೊತ್ತಾದ ಮೇಲೂ ಗೊತ್ತಾಗೋಕ್ಕಿಂತ ಮುಂಚೆ ನಾವು ಹಂಗೆ ಇದೆ. ಬಟ್ ಆ ಸಕ್ಸಸ್ಗೆ ಏನಂತಂದ್ರೆ ನಮ್ಗೆ ಗೊತ್ತಿಲ್ದಿರನೇ ನಾವು ಅಟ್ಯಾಚ್ಮೆಂಟ್ ಆಗಿದ್ರಲ್ಲ ಅದರಲ್ಲಿ, ಅದೇ ಅದ್ರ ಸಕ್ಸಸ್ ಕಾರಣ ಮೇಡಮ್.
ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಮನೆ ಒಳಗ್ ಹೋಗೋದಕ್ಕೆ ಪೋಲಿಂಗ್ ಇತ್ತು. ಎಂಬತ್ ಪರ್ಸೆಂಟ್ ಪೋಲಿಂಗ್ ವೋಟ್ಸ್ಗಳು ಬೇಕಾಗಿತ್ತು. ನಿಮಗೆ ಎಪ್ಪತ್ತೆಂಟು ಪರ್ಸೆಂಟ್ ವೋಟ್ಗಳು ಬಂದಿತ್ತು, ವೀಕ್ಷಕರಿಂದ ಸಿಕ್ಕಿತ್ತು. ಆ, ನೀವು ಅಸಮರ್ಥರಾಗಿ ಒಳಗಡೆ ಹೋದ್ರಿ. ನೀವು ಬಹಳ ಸ್ವಾಭಿಮಾನಿ ವ್ಯಕ್ತಿ, ಇದ್ ನಿಮ್ಗೆ ಬೇಜಾರಾಗಿತ್ತಾ?
ಮೇಡಮ್, ನಾನು ಬಿಗ್ ಬಾಸ್ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂತ ಹೋಗಿರೋದು.
ಹ್ಮ್
ನಾನು ಮನೆಯಲ್ಲಿ ಪಾತ್ರೆ ತೊಳಿತಾ ಇದ್ನಾ, ಬಟ್ಟೆ ಒಗಿತಾ ಇದ್ನಾ?
ಹ್ಮ್
ಅಲ್ಲಿ ಯಾಕೆ ಮಾಡಿದೆ? ಅಲ್ಲಿ ಅಲ್ಲಿದ್ದಕ್ಕೆ ಏನಿರ್ಬೇಕು ಅದಿರಬೇಕು. ಇವಾಗ ಕೆಲವೊಂದು ಜಾಗದಲ್ಲಿ, ಇವಾಗ ದಾವಣಗೆರೆನಲ್ಲಿ ಬೆಣ್ಣೆ ದೋಸೆ ಫೇಮಸ್ಸು, ನಮ್ಮೂರಲ್ಲೂ ದೋಸೆ ಮಾಡ್ತಾರೆ. ದಾವಣಗೆರೆ ಬೆಣ್ಣೆ ದೋಸೆನೇ ತಿನ್ನಕ್ಕೆ ಇಲ್ಲಿಂದ ಯಾಕೆ ಹೋಗ್ತಾರೆ? ಅದ್ರ ರೆಸಿಪಿ ಸವಿಬೇಕಂದ್ರೆ ಅಲ್ಲಿಗೆ ಹೋಗ್ಬೇಕು ಅಂತ. ಹಂಗೆ ಬಿಗ್ ಬಾಸ್ನ ಅನುಭವಿಸ್ಬೇಕಂದ್ರೆ ಬಿಗ್ ಬಾಸ್ ಅಲ್ಲಿ ಇರ್ತಕ್ಕಂಥ ನಿಯಮಗಳನ್ನ ಅನುಭವಿಸಿದ್ರೆ ಬಿಗ್ ಬಾಸ್ ಪರಿಪೂರ್ಣ ಅಂತ. ಕೆಲವೊಬ್ರೆಲ್ಲ ಬಿಗ್ ಬಾಸ್ ಇಂದ ಬರ್ತಕ್ಕಂಥ ಆದೇಶನ ಕೆಲವೊಬ್ರು ಅಪೋಸ್, ನಾನು ಒಂದ್ರಲ್ಲೂ ನಾನು ಮಾಡಿಲ್ಲ. ಅದು ಒಂದು ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಮೇಡಮ್. ನಾವೇನೇ ಒಂದು ಕೋಟೆ ಕಟ್ಕೊಂಡು ಒಳಗಡೆ ಇರಕ್ಕಾಗ್ತದ? ಅರ್ಥ ಮಾಡ್ರಿ. ಒಂದು ಎಲ್ಲೋ ಧ್ವನಿಕ್ ಬರೋ ಧ್ವನಿಕ್ ನಾವು ಅಷ್ಟು ರೆಸ್ಪೆಕ್ಟ್ ಕೊಟ್ಟು ನಾವು ಅಲ್ಲಿ ಇದ್ರಿ ಅಂದ್ರೆ ರೆಸ್ಪೆಕ್ಟ್ ಕೊಡ್ಲೇಬೇಕು ಮೇಡಮ್.
ಹೌದು,
ಅದಕ್ಕೋಸ್ಕರ ಅದನ್ನ ನಾನು ಏನು ನಾನು ಅದನ್ನ ಫೀಲ್ ಮಾಡಲ್ಲ. ಅದನ್ನ ಫೀಲ್ ಹೆಂಗ್ ಮಾಡಿದೆ ಅಂತಂದ್ರೆ ಈ ಅನುಭವನು ನನಗೆ ಬೇಕು ಅಂತ ಮಾಡಿದ್ದೀನಿ ಮೇಡಮ್. ಅದು ಯಾಕಂದ್ರೆ ನನಗೆ ಎವಿಡೆಂಟಾಗಿ ಗೊತ್ತು, ನಾನು ಒಳಗಡೆ ಇದ್ದಂಗೆ ಆ ಕೆಲಸಗಳು ಮಾಡ್ಕೊಂಡು ಹೊರಗಡೆ ಆಗುತ್ತಾ? ಆಗಲ್ಲ. ಅದು ಒಂದು ಆಟದ ಇದ್ರ ನಿಯಮದಲ್ಲಿ ಆಡಬೇಕು ಆಡಬೇಕು ಮಾಡಿದ್ದೀನಿ ಮೇಡಮ್ ಅಷ್ಟೇ.
ಸ್ಪರ್ಧೆ ಅಂದ್ರೆ ಸ್ಪರ್ಧೆ ಎಲ್ರಿಗೂ ಅನ್ವಯಿಸುತ್ತೆ ಅಂತ.
ಹೌದು ಮೇಡಮ್. ಆಮೇಲೆ ಹೌದು ಹೌದು, ನಾವು ಹೋಗಿರೋದೇ ಅದಕ್ಕೆ ಅಂತಂದವಾಗ ಅಲ್ಲಿ ಏನೈತೋ ಅದಕ್ಕೆ ನಾವು ಮಾಡಬೇಕು. ನನಗೆ ಗೊತ್ತಿಲ್ಲ ಕೆಲವೊಂದು ನಾನು ಅಲ್ಲಿ ಆ್ಯಕ್ಟ್ ಮಾಡಿರೋದು ಅದು ಯಾವ ಮಟ್ಟಕ್ಕೆ ರೀಚ್ ಆಗೈತೆ ಅಂದ್ರೆ ಅದಕ್ಕೋಸ್ಕರನೇ ಕಿಚ್ಚನ ಚಪ್ಪಾಳೆ ತಗೊಂಡಿದ್ದೀನಿ ಸುದೀಪ್ ಸರ್ ಹತ್ರ. ಒಬ್ಬ ಆ ಕಲಾವಿದ್ರು ಅವರು ಹೇಳ್ಬೇಕಂದ್ರೆ ಒಂದು ಹೀರೋ ಬಂದ್ಬಿಟ್ಟು ನಮಗೆ ನಿಮ್ಮಲ್ಲಿ ಒಬ್ಬ ಆಕ್ಟರ್ ಇದ್ದಾರೆ ಅಂದ್ಬಿಟ್ಟು ಒಂದು ಚಪ್ಪಾಳೆ ಕೊಟ್ರು, ನಾನು ಫುಲ್ಲು ಖುಷಿ ಆಯ್ತು ಮೇಡಮ್. ಅದೊಂದು
ಆ ಬಿಗ್ ಬಾಸ್ ಮನೆ ಒಳಗಡೆ ನಿಮ್ಗೆ ಬಹಳ ಫ್ರೆಂಡ್ ಆದಂತವ್ರು ತುಕಾಲಿ ಅವರು, ನಿಮ್ಮನ್ನ ಸಂತು ಪಂತು ಜೋಡಿ ಅಂತಾನೆ ಕರೀತಾ ಇದ್ರು. ಈ ಫ್ರೆಂಡ್ಶಿಪ್ ಇಷ್ಟೊಂದು ಗಟ್ಟಿ ಆಗೋದಕ್ಕೆ ಕಾರಣ?
ನಿಸ್ವಾರ್ಥವಾದ ಪ್ರೀತಿ ಇಬ್ಬರಲ್ಲೂ.
ಹ್ಮ್ ಹ್ಮ್
ನಾನು ಅವರಿಂದ ಎಕ್ಸ್ಪೆಕ್ಟು ನನಗೆ ನಾಮಿನೇಟ್ ಮಾಡಬಾರ್ದು, ನನ್ನನ್ನೇ ಪುಷ್ ಮಾಡ್ಬೇಕು ಅನ್ನೋದು ನಾನು ಹೇಳ್ತಾ ಇರಲಿಲ್ಲ, ಅವರು ಹೇಳ್ತಾ ಇರಲಿಲ್ಲ. ಬಟ್ ಇಬ್ಬರು ಹೋದ್ರೆ ಪಕ್ಕ ಗೊತ್ತು ಅಲ್ಲಿ ಏನು ರಿಸಲ್ಟ್ ಬರುತ್ತೆ ಅಂತ. ಕೆಲವೊಂದು ಪ್ರಶ್ನೆಗಳು ನಮ್ಮಿಬ್ಬರನ್ನು ಕೇಳ್ತಾನೆ ಇರಲಿಲ್ಲ, ಅದು ಎವಿಡೆಂಟಾಗಿ ಗೊತ್ತು. ತುಕಾಲಿನ ಕೇಳಿದ್ರೆ ವರ್ತೂರು, ವರ್ತೂರ್ನ ಕೇಳಿದ್ರೆ ತುಕಾಲಿ ಅಂತ.
ಹ್ಮ್
ಅಷ್ಟು ಮಟ್ಟಕ್ಕೆ ನಾವಿಬ್ರು ಮೇಡಮ್ ಒಳಗಡೆ ಹೋದಾಗಿಂದ ಇದ್ದಿದ್ದಕ್ಕೇನೆ ಫೈನಲ್ವರೆಗೂ ಇಬ್ರು ಬಂದಿದ್ದೀರಾ ಅಂದ್ರೆ ಲೆಕ್ಕ ಮಾಡ್ರಿ ನಮ್ಮ ಫ್ರೆಂಡ್ಶಿಪ್ ಎಷ್ಟು ಗಟ್ಟಿ ಅಂತ.
ಹ್ಮ್
ಹೊಡೆದಾಕೋದಕ್ಕೆ ಹೊರಗಡೆ ಜನ ನೋಡಿರ್ಬೋದು ಏನೇನು ರೀತಿ ನನ್ನ ಮೇಲೆ ಅವ್ರಿಗೆ ಹೇಳೋದು, ಅವ್ರ ಮೇಲೆ ಅಂತೂ ಅವ್ರು ಸರಿ ಇಲ್ಲ, ನಿಮ್ಮ ಮೇಲೆ ಹಂಗೆ ಹೇಳ್ತಾರೆ ಹಿಂಗೆ ಹೇಳ್ತಾರೆ, ಹೇಳಿ ಬಿಡ್ರಿ, ಈ ಬಾಯಿ ಇರೋದೇ ಮಾತಾಡಕ ಮಾತಾಡ್ಕೊಂಡ್ಲಿ ಬಿಡ್ರಿ ಅಂತ ಹೇಳ್ದೆ. ಆಮೇಲೆ ಹೊರಗಿಂದ ನಾನಿದ್ದವಾಗ ಕೆಲವರೆಲ್ಲಾನು ಮಾತಾಡೋರೆ ಗಣ್ಯ ವ್ಯಕ್ತಿಗಳು, ನಾನು ಅವ್ರಿಗೂ ಹೇಳೋದು ಅಷ್ಟೇನೇನೆ, ಚಿನ್ನದ ತೂಕ ಚಿನ್ನಕ್ಕೇನೇನೆ, ತಗಡಿನ ತೂಕ ತಗಡ್ಕೇನೇನೆ, ತಗಡನ್ನ ಚಿನ್ನಕ್ಕ ಹೋಲಿಕೆಯನ್ನು ಮಾಡೋಕ್ಕಾಗಲ್ಲ. ಚಿನ್ನ ಹೋಗಿ ತಗಡನ್ನ ಪ್ರಶ್ನೆ ಮಾಡೋಕ್ಕಾಗ್ತದ? ತಗಡಿರೋ ಹೊತ್ತಿಗೆ ತಾನೇ ಚಿನ್ನಕ್ಕೆ ಬೆಲೆ ಜಾಸ್ತಿ ಅಷ್ಟೇ ಮೇಡಮ್. ಹಂಗೆ ನಾನು ತುಕಾಲಿ ಪ್ರೀತಿ ಹೆಂಗೆ ಅಂತಂದ್ರೆ ನಿಷ್ಕಲ್ಮಶವಾದ ಫ್ರೆಂಡ್ಶಿಪ್ ಅನ್ನೋದಕ್ಕನ ಒಂದು ಅಣ್ಣ ತಮ್ಮಂದ್ರ ಕನ ಹೆಚ್ಚು ಮೇಡಮ್ ನಾವಿಬ್ರು.
ಆ ತುಕಾಲಿ ಸಂತೋಷ್ ಅವರು ಆ ಮನೆಯಲ್ಲಿ ನೊಂದವರ ಗುಂಪು ಅಂತ ಹೇಳ್ಬಿಟ್ಟು ಒಂದ್ ಗುಂಪನ್ನೇ ಮಾಡಿದ್ರು, ಎಲ್ರಿಗೂ ಸಮಾಧಾನ ಹೇಳ್ತಿದ್ರು. ಅದ್ರಲ್ಲಿ ನೀವು ಕೂಡ ಬಹಳಷ್ಟು ಚೆನ್ನಾಗಿ ಸಮಾಧಾನ ಹೇಳಿದ್ದೀರಾ. ನಿಮ್ಮ ಸಹಜವಾದ ಗುಣನೇ ಇದಿರ್ಬಹುದೇನೋ?
ಹೌದು ಮೇಡಮ್. ಆಮೇಲೆ ಇನ್ನೊಂದು ಏನಂತಂದ್ರೆ ನೊಂದವರ ಗುಂಪು ಅಂತ ಸುದೀಪ್ ಅಣ್ಣ ನಮಗೆ ಹೆಸರು ಕೊಟ್ಟಿದ್ ಮೇಡಮ್ ಅದು.
ಹಾ
ಆ ಯಾಕಂತಂದ್ರೆ ನಾ ಎಲ್ಲಾರು ಒಬ್ರಿಂದ ಹಿಡಿದು ಲಾಸ್ಟ್ ವರ್ಗುನು ಎಲ್ಲ ಕಂಟೆಸ್ಟೆಂಟ್ಸು ನಮ್ಮ ಹತ್ರ ಬಂದು ಕೇಳ್ಕೊಂಡೇ ಹೋಗಿರೋದು.
ಹ್ಮ್
ನಾವು ಕೊಟ್ಟಿರೋ ಸಜೆಷನ್ಸ್ನ ತಗೊಂಡಿರೋದಿರ್ಬೋದು, ಆಟದಲ್ಲಿ ಅವ್ರ ಏರುಪೇರುಗಳನ್ನ ನಾವು ಅಷ್ಟು ಎವಿಡೆಂಟಾಗಿ ನಾವು ಒಂದು ಇದ್ ಮಾಡ್ತಾ ಇದ್ರಿ, ಒಂದು ಗ್ರಾಫ್ ಕ್ರಿಯೇಟ್ ಮಾಡ್ತಾ ಇದ್ರಿ ಒಬ್ರೊಬ್ರ ಮೇಲೂ. ಅದು ಅದೇ ರೀತಿನೇನೆ ಇರ್ತಾ ಇತ್ತು. ಬಿಗ್ ಬಾಸ್ ಅಲ್ಲಿ ಸುದೀಪ್ ಅಣ್ಣನ ಹೇಳ್ರು, ನಿಮ್ಮಿಬ್ಬರನ್ನು ಎಡಿಟಿಂಗ್ ಟೀಮ್ ಅವ್ರಿಗೆ ಕಳ್ಸ್ಕೊಟ್ಬಿಡ್ಬೇಕು, ಮುಂದೆ ನಡೆಯೋದೆಲ್ಲ ನೀವೇ ಹೇಳ್ಬಿಡ್ತೀರಾ ಅಂತ. ಆ ಮಟ್ಟಕ್ಕೆ ನಾವು ಅಷ್ಟು ಅಬ್ಸರ್ವ್ ಮಾಡಿದ್ರಿ ಮೇಡಮ್.
ಹ್ಮ್. ಆ ಮನೆಯಲ್ಲಿ ಬಹುತೇಕ ಎಲ್ರು ನಿಮ್ಮನ್ನ ಜೆನ್ಯೂನ್ ಕಂಟೆಸ್ಟೆಂಟ್ ಅಂತಾನೆ ಗುರುತಿಸ್ತಾ ಇದ್ರು. ಆ ಎಲ್ರು ಟಾಪ್ ತ್ರೀ ಅಲ್ಲಿ ನೀವ್ ಇರ್ತೀರಾ ಅಂತ ಹೇಳ್ಬಿಟ್ಟು ಒಂದು ಎಕ್ಸ್ಪೆಕ್ಟೇಷನ್ ಸಹ ಇ- ಇಟ್ಕೊಂಡಿದ್ರು. ಎಲ್ಲಿ ಮಿಸ್ ಆಯ್ತು ಅಂತ ನಿಮ್ಗೆ ಅನ್ಸುತ್ತೆ?
ಇಲ್ಲ ಮೇಡಮ್, ಮಿಸ್ಸೇ ಇಲ್ಲ. ಬಿಗ್ ಬಾಸ್ ಗೆದ್ದಿದ್ದೀರಿ ಹೇಳ್ತಾ ಇರಿಲ್ವಾ, ಕಪ್ಪು ಒಬ್ರು ಎತ್ಕೊಂಡು ಹೋಗಿರ್ಬೋದು.
ಹ್ಮ್ ಹ್ಮ್
ಯಾವತ್ತು ಸೋಲ್ನ ಸ್ವೀಕಾರ ಮಾಡೋ ಅರ್ಹತೆ ಧೈರ್ಯ ಮಾಡ್ತಾನೋ ಗೆಲುವು ಅವಂದೇ. ಸೋತವಾಗ ಗೆದ್ದವ್ರನ್ನ ಚೇಡ್ಸೋದು, ಇಲ್ಲ ವೇದಿಕೆಗೆ ಅವಮಾನ ಮಾಡೋದು, ಇಲ್ಲ ಜನ ಇದೆ ಮೇಡಮ್ ಗೆದ್ದಿದ್ದೀನಿ ನಾನು ಬಿಗ್ ಬಾಸ್ ಗೆದ್ದಿದ್ದೀನಿ ನೋಡ್ಬೋದಲ್ಲ, ದಿನಾ ಜನ ಸಾಗರ, ದಿನಾನು ನಾನು ಜನದ ಜೊತೆ ಇದ್ದವನು, ಜನದ ಜೊತೆ ಇರೋನು, ಜನದ ಜೊತೆ ಬೆಳೆದಿದ್ದು, ಜನದ ಜೊತೆ ಸಾಯೋನು ನಾನು. ಬಿಗ್ ಬಾಸ್ ಗೆದ್ದಿದ್ದೀನಿ ಅಷ್ಟೇ, ಅದ್ರಲ್ಲಿ ಎರಡು ಮಾತಿಲ್ಲ. ಹ್ಮ್ ಆರು ಮೂರು ಒಂದು ಎರಡು ಫೈನಲ್. ಬಾಕಲ್ ತೆಗ್ದಾಗ ಒಳಕ್ ಹೋದೆ, ಬಾಕಲ್ ಮುಚ್ಚಿದಾಗ ಹೊರಗೆ ಬಂದಿದ್ದೀನಿ. ಮುಗೀತಾ ಬಿಗ್ ಬಾಸು? ನೂರ ಹದಿನಾರು ದಿನ, ನೂರ ಹದಿನಾರು ದಿನಾನು ಕಂಪ್ಲೀಟಾ? ಯಾರು ಗೆದ್ದಿರೋದು ಮೇಡಮ್? ಅವ್ರವ್ರಿಗೆ ಇದಿರ್ಬೇಕು. ನಾನ್ ಗೆದ್ದಿದ್ದೀನಿ, ನಮ್ಮ ಮನ್ಸಾರ ಗೆದ್ದಿದ್ದೀನಿ. ಮನ್ಸಿಂದ ಎಲ್ರನ್ನೂ ಗೆಲ್ಬೇಕಂದ್ರೆ ಕಷ್ಟ ಐತೆ. ಆಟದಿಂದ ಗೆಲ್ಲೋದು, ಆಟ ಸೋತ್ರೆ ಸೋತು, ಆಟ ಗೆದ್ರೆ ಗೆಲ್ದು. ನಾನ್ ಸೋತೆ ಇಲ್ಲ ಮೇಡಮ್, ನಾನ್ ಮನ್ಸನ್ ಗೆದ್ದಿದ್ದೀನಿ, ಬಿಗ್ ಬಾಸ್ನ ಗೆದ್ದಿದ್ದೀನಿ ನಾನು.
ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಗೆ ಬಹಳಷ್ಟು ಫ್ಯಾನ್ ಪೇಜ್ಗಳು ಸೃಷ್ಟಿಯಾಗಿದ್ದಾವೆ. ನಿಮ್ಮ ಎಲ್ಲ ಫ್ಯಾನ್ಸ್ಗಳಿಗೆ ಏನನ್ನ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅಯ್ಯೋ ಮೇಡಮ್, ನನ್ನ ಫ್ಯಾನ್ಸು, ನನ್ನ ಅಣ್ಣ ತಮ್ಮಂದ್ರಕ, ಅಕ್ಕ ತಂಗಿರ್ಕ ಎಲ್ರಿಗೂ ಕೈ ಮುಗಿದು ಕೇಳ್ಕೊಂತೀನಿ, ನಿಮ್ ಸಪೋರ್ಟ್ ಹಿಂಗೆ ಇರಬೇಕು. ಯಾವಾಗಲೂ ನಾನು ನಿಮ್ ಜೊತೆ ಇರೋನೆ. ಸಮಯ ಸಂದರ್ಭ ಸಿಕ್ಕಿದಾಗ ಕೆಲವೊಬ್ರಿಗೆ ಫೋಟೋ ಕೊಟ್ಟಿರಲ್ಲ, ಇಲ್ಲ ಮಾತಾಡ್ಸಿರಲ್ಲ, ಬಿಡುವಿದ್ದಾಗ ಬನ್ರಿ. ನಾನು ಯಾವಾಗೂ ಹಿಂಗೆ ಇರೋದೇನೆ. ಟಿ ವಿ ಐತೆ ಇಲ್ಲ ಕ್ಯಾಮ್ರಾ ಐತೆ ಅಂತ ಮಾತಾಡೋಕೆ ನನಗೆ ಬರಲ್ಲ, ನಾನು ಇರೋದೇ ಹಿಂಗೆ. ದಯವಿಟ್ಟು ಯಾರಿಗಾದ್ರೂ ಬೇಜಾರಾಗಿದ್ರೆ ಕ್ಷಮಿಸ್ರಿ. ನಿಮ್ಮ ಜೊತೆ ಇರೋನ್ ನಾನು, ನನಗೋಸ್ಕರ ಅಷ್ಟು ಕಷ್ಟ ಬಿದ್ದು ಟೈಮ್ ಕೊಟ್ಟು ಮಾಡಿರೋದ್ರಕ್ಕ ನಾನು ಚಿರಋಣಿ ಆಗಿರ್ತೀನಿ ಅಂತ ಹೇಳ್ತೀನಿ. ಇನ್ನೇನು ಹೇಳೋಕ್ಕಾಗಲ್ಲ. ಪದಗಳಲ್ಲಿ ಹೇಳ್ಬಿಟ್ಟು ಅದಕ್ಕೆ ಒಂದು ಅಂತ್ಯ ಕೊಡೋಕೆ ನಾನು ಇಷ್ಟಪಡಲ್ಲ. ನಾನು ಸಾವು ಜೊತೆ ನಾನು ಇದನ್ನೆಲ್ಲ ತಕೊಂಡು ಹೋಗ್ಬೇಕು ಅಂತ ನಾನು ಇಟ್ಕೊಂಡಿದ್ದೀನಿ ಮೇಡಮ್, ಅಷ್ಟೇ.
ಈ ಬಾರಿಯ ಬಿಗ್ ಬಾಸ್ ಅಲ್ಲಿ ವಿನಯ್ ಮತ್ತೆ ಸಂಗೀತ ಅವರು ತುಂಬಾ ಪ್ರಸಿದ್ಧವಾಗಿರುವಂತಹ ಒಂದು ಕಂಟೆಸ್ಟೆಂಟ್ಗಳು ಕಂಟೆಸ್ಟೆಂಟ್ಗಳು ಅಂತಾನೆ ಹೇಳ್ಬೋದು. ಅವರ ಪರ್ಸನಾಲಿಟಿಯನ್ನ ನೀವು ಹೇಗ್ ಡಿಫೈನ್ ಮಾಡ್ತೀರಾ?
ಮೇಡಮ್, ವಿನಯ್ ಅವರು ಹೆಂಗೆ ಅಂತಂದ್ರೆ ಹಲಸಿನ ಹಣ್ಣು ಇದ್ದಂಗೆ. ಹೊರಗಡೆಯಿಂದ ಮುಳ್ಳಿದ್ರು ಒಳಗಡೆ ಇರ್ತಕ್ಕಂಥ ಹಣ್ಣು ಎಷ್ಟು ಸ್ವೀಟು, ಅದನ್ನ ತಿಂದ್ರೆ ಅದು ತಿನ್ಬೇಕನ್ಸುತ್ತೆ ಅನ್ನಂಗೆ ವಿನಯ್ ಅವರು.
ಹ್ಮ್
ಅವ್ರ ವ್ಯಕ್ತಿತ್ವ ಹಲಸಿನ ಹಣ್ಣು ಥರನೇ, ತೊಳೆಗಳು ಒಂದೊಂದು ತೊಳೆ ಒಂದೊಂದು ಒಂದೊಂದು ಥರ ಅನ್ನಂಗೆ ಅವ್ರ ವ್ಯಕ್ತಿತ್ವ ತುಂಬಾ ಒಳ್ಳೇದು. ಸಂಗೀತ ಗಟ್ಟಿಗಿತ್ತಿ ಅಂತ ಹೇಳ್ತೀನಿ. ಹಿಡ್ದ್ಲಂದ್ರೆ ಪಟ್ಟು ಬಿಡಲ್ಲ.
ಹ್ಮ್
ಕೆಲವೊಂದು ವಿಚಾರಗಳಲ್ಲಿ ನಾನೇನು ಅಮ್ಮ ತಾಯಿ ಸಾಕಮ್ಮ ನಿನ್ ಸವಾಸ ಅಂದಿದ್ದೀನಿ. ವಿಚಾರ ಯಾಕಂತಂದ್ರೆ ಒಂದ್ಸಲಿ ಹಿಡಿದ್ರೆ ಬಿಡಲ್ಲ. ಆ ರೀತಿ ಮನೋಭಾವವು ಹೆಣ್ಮಕ್ಳಲ್ಲಿ ಬಂದ್ಬಿಟ್ರೆ ಸಾಧನೆಗೆ ತುಂಬಾ ಹತ್ರವಾಗಿರ್ತಾರೆ ಅಂತ ಹೇಳ್ತೀನಿ ಮೇಡಮ್.
ಹ್ಮ್ ಆ ಬಿಗ್ ಬಾಸ್ ಅಲ್ಲಿ ತನಿಷಾ ಅವರು ನಿಮ್ ಬಗ್ಗೆಗೆ ತೋರಿಸ್ತಾ ಇದ್ದಂತಹ ಕಾಳಜಿ ಆ ಬೇರೆ ರೀತಿನೇ ಪೋರ್ಟ್ರೇ ಆಗ್ತಾ ಇತ್ತು.
ಹ್ಮ್
ಅದಕ್ಕೊಂದು ರೊಮ್ಯಾಂಟಿಕ್ ಆಂಗಲ್ ಕೂಡ ಇತ್ತು. ಹೊರಗ್ ಬಂದ್ಮೇಲೆ ತನಿಷಾ ಅವ್ರ ಜೊತೆ ಈ ಬಗ್ಗೆ ಮಾತಾಡ್ಕೊಂಡಿದ್ರ?
ಮೇಡಮ್, ನಾನು ಮಾತಾಡ್ಕೊಂಡು ಇನ್ನೊಂದು ಮಾಡಿ ಮಾಡ್ದವನಲ್ಲ.
ಹ್ಮ್
ಅವಳಿಗೂ ಅಷ್ಟೇ ನನ್ನ ಮೇಲೆ ಒಂದು ಅಪಾರವಾದ ಗೌರವ, ಪ್ರೀತಿ, ಫ್ರೆಂಡ್ಶಿಪ್ ಅಂತ ಅದಕ್ಕೆ ಹೆಸರು ಕೊಡ್ಬೋದು. ಬಿಟ್ರೆ ಬೇರೆ ಏನಾದರೂ ಪಟ್ಟಿಗಳು ಕಟ್ಟಿದ್ರೆ ಅದು ಅವ್ರ ಇಷ್ಟ, ನಾವು ಅದಕ್ಕೆಲ್ಲ ಏನು ತಲೆ ಕೆಡ್ಸ್ಕೊಳಲ್ಲ. ಫ್ರೆಂಡ್ಶಿಪ್ ಪ್ಯೂರ್ಲಿ ಒಳ್ಳೆ ಫ್ರೆಂಡ್ಶಿಪ್ ಮೇಡಮ್.
ಆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಅವಿನಾಶ್ ಶೆಟ್ಟಿ ಮತ್ತೆ ಪುವಿ ಆ, ಪವಿ ಪೂವಪ್ಪ ಅವರು ಮನೆಗ್ ಬಂದಿದ್ರು. ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್, ಅವರಿಬ್ರು ಅಷ್ಟೇ ತುಂಬಾ ಒಳ್ಳೆ ಕಂಟೆಸ್ಟೆನ್ಸ್ ಮೇಡಮ್ ಅವರು.
ಹ್ಮ್
ಆಕ್ಚುಲಿ ನಾವೇನ್ ಅನ್ಕೊಂಡ್ರೆ ಅಂದ್ರೆ ಅವ್ರು ಟಕ್ಕರ್ ಕೊಡಕ್ ಬ ಬಿಗ್ ಬಾಸ್ ಒಳಗಡೆ ಬಂದಿದ್ರು, ಬರ್ತಾರೆ ವೈಲ್ಡ್ ಕಾರ್ಡ್ ಅಂತಂದ್ರೆ, ಆ ವೈಲ್ಡ್ ಕಾರ್ಡ್ ಅನ್ನೋದ್ರಲ್ಲೇ ಐತಲ್ಲ ವೈಲ್ಡ್ ಅಂತ.
ಹ್ಮ್
ಅವ್ರಿಬ್ರು ನಿಜವಾಗ್ಲೂ ವೈಲ್ಡ್ ಅಲ್ಲ, ತುಂಬಾ ಮೃದು ಸ್ವಭಾವದವರು.
ಹ್ಮ್
ಅವಿನಾಶ್ ಅಂತೂನು ನಮ್ಗೆ ತುಂಬಾ ಆತ್ಮೀಯರಾಗೋದ್ರು ಅವರು, ನಮ್ಗೊಂದು ಅಣ್ಣ ತಮ್ಮಂದ್ರ ಲೆಕ್ಕ ಆಗೋದ್ರು.
ಹ್ಮ್ ಹ್ಮ್
ಒಳ್ಳೆ ಮನ್ಸು ಮೇಡಮ್, ಶುದ್ಧವಾದ ಮನ್ಸು.
ಹ್ಮ್
ದೇವ್ರು ಅವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂತೀನಿ ಮೇಡಮ್.
ಬಿಗ್ ಬಾಸ್ ಸ್ಪರ್ಧಿಗಳ ಬಗೆಗೆ, ಮನೆ ಒಳಗಡೆ ಇರೋರ್ ಬಗೆಗೆ, ಎಲ್ರ ಬಗೆಗೂನು ಒಂದ್ ಒಂದ್ ಅಭಿಪ್ರಾಯ ಇತ್ತು. ಅವ್ರ ಅವ್ರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಜನ ಪ್ರಯತ್ನ ಮಾಡ್ತಿದ್ರು. ಆದ್ರೆ ಡ್ರೋನ್ ಪ್ರತಾಪ್ ಅವರು ಕೊನೆವರ್ಗೂ ಯಾರಿಗೂ ಅರ್ಥನೇ ಆಗ್ಲಿಲ್ಲ. ನೀವು ಕಂಡ ಹಾಗೆ ಪ್ರತಾಪ್ ಅವರು ಹ್ಮ್
ಇಲ್ಲ ಮೇಡಮ್, ನನಗೂ ಅರ್ಥ ಆಗಿಲ್ಲ. ನಾನು ತಿಳ್ಕೊಳೋ ಪ್ರಯತ್ನನೂ ಮಾಡಲ್ಲ. ಒಂದು ಕಂಟೆಸ್ಟೆಂಟ್ ಆಗಿ ಒಳಗೆ ಇದ್ರಿ, ಹೊರಗಡೆ ಬಂದ್ರಿ, ನನಗೆಲ್ಲ ಒಂದು ಅಭಿಮಾನ ರೈತನ ಮಗನು ಅಂತ, ಬೇರೆ ಇನ್ನೇನಿಲ್ಲ ಮೇಡಮ್.
ಹ್ಮ್ ಹ್ಮ್.